ಕೆಂಪ ಸೀರಿ ಉಡಿಸ್ಯಾರ, ಮಾಡ್ಕೋಕ್ ಬಂದ ಹುಡುಗ ಜಾನು ನಿನ್ನ ಮಾರಿ ನೋಡಿಸ್ಯಾರ. ಬರಗೆಟ್ಟ ಬಡ್ಡಿ ಮಗನನ್ನ ಹುಡುಗಿಗೋಕೆ ಅಂದಾನ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದಿರಲ್ಲ, ಸೊ ಆ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಹೊಸಬರು ನೋಡ್ತಾರೆ, ದಯವಿಟ್ಟು ವಿಡಿಯೋನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು. ಫ್ರೆಂಡ್ಸ್, ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ ನಿಮ್ಮ ಅಲರ್ಟ್ ಮಿಷನ್ಗೆ. ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ನ್ಯೂಟ್ರಲ್ ಹಾಕಿರ್ತೀನಿ. ನೀವು ಫುಲ್ ಸಾಂಗಾಗಿ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮೊದಲನೇ ಪೋಸ್ಟ್ ಮಾಡಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಫುಲ್ ಸಾಂಗ್ ಕೇಳಿ. ಫ್ರೆಂಡ್ಸ್, ಗಾಯಕ ಶಿವಕಾಂತ್ ಎಸ್ ಪೂಜಾರಿ ಸಾಂಗ್ ಮಾತ್ರ ಚೆನ್ನಾಗೈತೆ ಫ್ರೆಂಡ್ಸ್. ಇದು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿದ್ರು, ಅಣ್ಣ ಈ ಒಂದು ಸಾಂಗಿಗೆ ತ್ರೀ ಡಿ ಎಡಿಟ್ ಮಾಡಂತೇಳಿ. ಅದಕ್ಕೋಸ್ಕರ ಇವತ್ತು ತ್ರೀ ಡಿ ಎಡಿಟ್ ಮಾಡಿದ್ದೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಯಾವ ಥರ ಎಡಿಟ್ ಮಾಡಬೇಕಂತ ಹೇಳಿ, ನಾನು ಆ ಥರ ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಿಮ್ಮ ಫೋಟೋ ಯಾವ ಥರ ರೀಪ್ಲೇಸ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೆ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಯಾರೇ ಆಗಲಿ ಬರೀ ಲಿಂಕ್ ತೊಗೊಂಡು ಹೋಗಿ ವಿಡಿಯೋ ಮಾಡ್ಕೊಳ್ಬೇಡಿ. ಸೊ ದಯವಿಟ್ಟು ಆದಷ್ಟು ನಿಮಗೆ ಟೈಮ್ ಇದ್ದಷ್ಟು ಒಂದು ಎರಡು ನಿಮಿಷನಾದರೂ ವಿಡಿಯೋನ ನೋಡಿ ಫ್ರೆಂಡ್ಸ್ ಎಂಡುವರೆಗೆ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ರೀಪ್ಲೇಸ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಈ ಫೋಟೋದಲ್ಲಿ ಈ ವಿಡಿಯೋದಲ್ಲಿ ಬಂದುಬಿಟ್ಟು ಎರಡು ಎರಡು ಫೋಟೋ ಇರುತ್ತವೆ. ಅದು ಶಿವಕಾಂತ್ ಅಣ್ಣನ ಫೋಟೋ. ಸೊ ಆ ಫೋಟೋನು ರೀಪ್ಲೇಸ್ ಮಾಡೋದು ಹೇಗೆ ಅಂತ ನಾನು ಹೇಳಿಕೊಡ್ತಾ ಇದ್ದೀನಿ ನೋಡಿ. ಈ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ಸ್ಟಾರ್ ಮೇಲೆ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇವಾಗ ತ್ರೀ ಡಿ ಎಡಿಟ್ ಮಾಡಿದರೆ ನಿಮಗೆ ಫೋಟೋ ಯಾವ ಥರ ಬೇಕಂತಂದರೆ ನೀವು ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ ಹಾಕಬೇಕು, ಅವಾಗಲೇ ನಿಮಗೆ ಫೋಟೋ ಕರೆಕ್ಟಾಗಿರೋದು. ಸೊ ನೋಡಿ, ಇವಾಗ ನನ್ನ ಗೆಳೆಯ ಆದಂಥ ಶಿವ ಅಂತೇಳಿ ಅವ್ರ ಫೋಟೋ ನಾನು ಆ್ಯಡ್ ಮಾಡ್ಕೊತೀನಿ ನೋಡಿ. ಸೊ ಈ ಥರ ಈ ಥರ ನೀವು ಫೋಟೋನ ರೀಪ್ಲೇಸ್ ಮಾಡ್ಕೊತ ಹೋಗ್ಬೇಕು. ಎರಡು ಫೋಟೋ ಇರ್ತವೆ ಅಷ್ಟೇ. ನೀವು ಆದಷ್ಟು ರೀಪ್ಲೇಸ್ ಮಾಡ್ಕೊತ ಹೋದರೆ ನಿಮ್ಗೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಸೊ ಈ ಥರ ಕಟ್ಟಾದಲ್ಲಿ ನೀವು ಸ್ವಲ್ಪ ಈ ಥರ ಅಂದ್ಕೊಂಡ್ರೆ ನಿಮಗೆ ಮ್ಯಾಚಿಂಗ್ ಆಗಿ ಸ್ವಲ್ಪ ಕೆಳಗೆ ಡೌನ್ ತೊಗೊಳ್ ಬನ್ನಿ.
ಕರೆಕ್ಟಾಗಿ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇರೋದು. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ. ಒಂದು ಸಲ ಪ್ಲೇ ಮಾಡಿ ತೋರಿಸಿ ನೋಡಿ.
ಕೆಂಪ ಸೀರಿ ಉಡಿಸ್ಯಾರ.
ನೋಡಿ, ಭಾಳ ಚೆನ್ನಾಗೈತೆ. ಸೊ ದಯವಿಟ್ಟು ಈ ವಿಡಿಯೋ ಕನಕ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಎಂಡುವರೆಗೆ ನೋಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋ ಮೂಲಕದಿಂದ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿನಿ. ನೀವು ಸಪೋರ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾನು ಡೈಲಿ ಒಂದು ವೀಡಿಯೋ ಅಥವಾ ಎರಡು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ವೀಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.